ನಮಸ್ಕಾರ ವೀಕ್ಷಕರೇ, ಆ ಸಾವು ಈ ಸ್ಕೆಲಿಟನ್ ಒಂದಿಷ್ಟು ಅನುಮಾನ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಕೆಲವು ದಿನಗಳ ಹಿಂದೆ ಗರುಡ ನಿಮಗೆ ಒಂದು ಎಪಿಸೋಡನ್ನು ತಂದಿತ್ತು. ಚಂದ್ರಶೇಖರ್ ಹನುಮಂತಪ್ಪ ಕೊಲ್ಲಾಪುರ ಅಂತ ಹೇಳಿ ಮಾಳ್ಮಡ್ಡಿನಲ್ಲಿ, ಅವರು ಬನ್ನೂರು ಅಂತ ಕೂಡ ಹೇಳ್ತಾರೆ ಅವ್ರಿಗೆ, ಒಂದು ಮನೆಯಲ್ಲಿ ಅಸ್ಥಿ ಪಂಜರವಾಗಿ ಮಲಗಿದ್ದು, ಅಂದರೆ ಸುಮಾರು ಒಂದು ವರ್ಷಗಳ ಮೇಲೆ ಒಂದು ದೇಹ ಸಿಕ್ಕಿಲ್ಲ ಅನ್ನೋ ಅನುಮಾನದ ಮೇಲೆ ಅಲ್ಲಿ ಬಾಗಿಲು ತೆಗೆದಾಗ ಆ ವ್ಯಕ್ತಿ ಅಸ್ಥಿ ಪಂಜರವಾಗಿದ್ದ. ಒಂದಿಷ್ಟು ಸಂಶಯಕ್ಕೆ ಕಾರಣ ಮಾಡಿ ಆತ ಹೋಗಿದ್ದ. ಅಂದರೆ ಮೊನ್ನೆ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಆರಕ್ಕೆ ಒಂದು ಮೂರು ದಿವಸದ ಕೆಳಗಡೆ ಈ ಚಂದ್ರಶೇಖರ್ ಕೊಲ್ಲಾಪುರ್ ತಾಯಿ ಶ್ರೀಮತಿ ಮಲ್ಲವ್ವ ಹನುಮಂತಪ್ಪ ಬನ್ನೂರ್ ಅನ್ನೋರು ಒಂದು ವಿದ್ಯಾಗಿರಿ ಠಾಣೆಗೆ ದೂರನ್ನು ನೀಡುತ್ತಾರೆ. ಅಲ್ಲಿ ವಿಶೇಷವಾಗಿ ಇದರ ಈ ಕೇಸ್ ಏನಿದೆಯಲ್ಲ, ಇದರ ಸತ್ಯಾಸತ್ಯತೆ ಗೊತ್ತಾಗಬೇಕು ಅಂತಂದರೆ ಅಲ್ಲಿ ಒಬ್ಬರು ಗಟ್ಟಿ ವ್ಯಕ್ತಿಯ ಎಂಟ್ರಿ ಬೇಕಾಗಿತ್ತು. ಅದು ಬಸವರಾಜ್ ಕೊರವರ್, ಜನಜಾಗೃತಿ ಸಂಘದ ಅಧ್ಯಕ್ಷರಾಗಿದ್ದ ಬಸವರಾಜ್ ಕೊರವರಾಗಿದ್ದರು. ಕೌಲ್ಗೇರಿ ಗ್ರಾಮಸ್ಥರು, ಹಾಗೆ ಜನಜಾಗೃತಿ ಸಂಘದ ಅಧ್ಯಕ್ಷ ಬಸವರಾಜ್ ಕೊರವರ್ ಹಾಗೆ ಇಲ್ಲಿ ಠಾಣೆಗೆ ತೆರಳಿ ಆ ಒಂದು ದೂರನ್ನು ನೀಡ್ತಾರೆ. ನನ್ನ ಮಗ ಸಹಜ, ಆತನ ಸಾವು ಸಹಜ ಸಾವಲ್ಲ ಅಂತ ಹೇಳ್ತಾರೆ ತಾಯಿ. ಅಂದರೆ ಇಲ್ಲಿ ಒಂದಿಷ್ಟು ಸಂಶಯಕ್ಕೆ ಕಾರಣ ಏನು ಅಂದರೆ, ನನ್ನ ಮಗನ ಹೆಸರಲ್ಲಿ, ಈ ತಾಯಿಯ ದೂರಿನ ಒಂದು ಅಂಶ ಹೇಳ್ತಾನೆ, ನನ್ನ ಮಗನ ಹೆಸರಲ್ಲಿ ತನ್ನ ಹೆಂಡತಿ ಕಡೆಯಿಂದ ಇಲ್ಲಿ ಸಿ ಟಿ ಎಸ್ ನಂಬರ್ ಒಂದು ಆಸ್ತಿ ಬರ್ತಾ ಇತ್ತು. ಆಸ್ತಿ ನಂಬರ್ ಎರಡುನೂರ ಎರಡು ಬಾರ್ ಎ ಒನ್, ಎರಡುನೂರ ಎರಡು ಬಾರ್ ಬಿ, ಎರಡುನೂರ ಎರಡು ಸಿ, ಒಂಬತ್ತು ಗುಂಟೆ ಜಾಗೆ ಇದ್ದು ಆ ಜಾಗೆಯನ್ನು ಕಬಳಿಸ್ಲಿಕ್ಕೆ ಅಂತೇಳಿ ಹುನ್ನಾರ ಮಾಡಿದ್ದಾರೆ ಅಂಥೇಳಿ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದಕ್ಕೆ ಒಂದು ಸಮರ್ಥನೆಯನ್ನು ಕೂಡ ಕೊಟ್ಟಿದ್ದಾರೆ. ಆ ಅನುಮಾನಕ್ಕೆ ಕಾರಣ ಏನಂತ ಕೂಡ ಬಸವರಾಜ್ ಕೊರವರವರು ವಿಸ್ತೃತವಾಗಿ ಹೇಳಿದ್ದಾರೆ. ಇಲ್ಲಿ ಶ್ರೀಮತಿ ವಿನೋದ ದಿನೇಶ್ ಉತ್ತಪ್ಪ ಅಂಥೇಳಿ ಅವರೊಂದು, ಶಹಾಬುದ್ದೀನ್ ಬಳ್ಳಾರಿ ಅಂಥೇಳಿ, ಯಶವಂತ ಪಾಟೀಲ್ ಅಂಥೇಳಿ ಇವರು ನನ್ನ ಮಗನನ್ನು ಕೊಂದಿರಬಹುದು ಅಂತ ಅವರು ಹೇಳ್ತಾರೆ. ಕೊಂದಿರಬಹುದು ಅಂತ ಹೇಳಿದರೆ ಒಂದು ಅನುಮಾನ, ಯಾಕಂದರೆ ಒಂದು ಸತಿ ಸಾವಿನ ಬಗ್ಗೆ ಅನುಮಾನ ಬಂದ ಮೇಲೆ ತನಿಖೆ ಮಾಡಲೇಬೇಕಾಗ್ತದೆ. ಯಾಕಂದರೆ ನಿಮಗೆ ಗರುಡ ತೋರಿಸ್ತದೆ, ಆ ಒಂದು ಅನುಮಾನಕ್ಕೆ ಒಂದಿಷ್ಟು ಬೇಸನ್ನು ಕೊಡ್ತಾರೆ ಅವರು. ಅಂದರೆ ಈ ತಾಯಿ ಸಹೋದರ ಇವರು ಕೌಲ್ಗೇರಿ ಗ್ರಾಮಸ್ಥರೆಲ್ಲ ಬಂದು ಈ ರೀತಿ ಆಗಿದೆ, ಸಂಶಯಕ್ಕೆ ನಮಗೊಂದಿಷ್ಟು ಕಾರಣ ಇದ್ದಾವೆ, ಏನು ಕಾರಣ ಅಂತ ಕೇಳಿದಾಗ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೊಂದು ಅಂದರೆ ಎರಡು ಸಾವಿರದ ಇಪ್ಪತ್ತೊಂದು ಮಾರ್ಚ್ ಎಂಟಕ್ಕೆ ಮಾನ್ಯ ಪೊಲೀಸ್ ಕಮಿಷನರ್ ಇವರಿಗೆ ಸಹಾಯವಾಣಿ ಮೂಲಕ ಈಗೇನು ಸತ್ತಿದಾರಲ್ಲ ಅವರು ಕಾಲ್ ಮಾಡಿದ್ರು. ಏನಂತ, ವಿನೋದ ಹಾಗೂ ಶಹಾಬುದ್ದೀನ್ ಅವರು ಐದಾರು ಜನರನ್ನು ಕರ್ಕೊಂಡು ಬಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಒತ್ತಾಯಪೂರ್ವಕವಾಗಿ ಆ ಮನೆಯಿಂದ ನನ್ನನ್ನು ಒಕ್ಕಲೆಬ್ಬಿಸಬೇಕು ಅಂತ ಹೊಂಟಿದ್ರು ಅಂತ ಹೇಳಿ ದೂರಿನಲ್ಲಿ ಹೇಳಿದ್ದಾರೆ. ಅಂದರೆ ಇಲ್ಲಿ ಗೊತ್ತಾಗುತ್ತಲ್ಲ, ಒಂದು ಏನೋ ಫೋರ್ಸ್ ಇದೆ ಅಲ್ಲಿ ಅಂತ ಗೊತ್ತಾಗುತ್ತೆ. ಅದನ್ನು ಭಾಳ ಅದ್ಭುತವಾಗಿ ಈ ಈ ಆ್ಯಕ್ಚುಲಿ ಈ ಡ್ರಾಫ್ಟಿಂಗು ಒಂದು ರೀತಿಯಿಂದ ಬಸವರಾಜ್ ಕೊರೂರವರ ಅವರ ಸ್ಮೃತಿ ಅಂತ ಹೇಳ್ಬೋದು. ದೂರಿನ ಪ್ರತಿಯನ್ನು ಪೊಲೀಸ್ ಠಾಣೆಯಿಂದ ಅವರು ತರಿಸ್ಕೊಂಡಿದ್ದಾರೆ. ಮೃತ ಚಂದ್ರಶೇಖರ್ ಪೊಲೀಸ್ ಕಮಿಷನರ್ ಅವರಿಗೆ ದೂರಿದ್ದನ್ನು ಇಲ್ಲಿ ಆ ಚಂದ್ರಶೇಖರ್ ಅವರೇ ದೂರಿದ್ರು, ನನಗೆ ಇಲ್ಲಿ ಒಕ್ಕಲೆಬ್ಬಿಸ್ತಿದ್ದಾರೆ, ನಾನು ಹೊರಗೆ ಹಾಕ್ತಾ ಇದ್ದಾರೆ, ಏನೋ ನಡೀತಾ ಇದೆ ಅನ್ನೋ ಅರ್ಥದಲ್ಲಿ. ನಂತರ ಒಂದು ಐದಾರು ಬಾರಿ ಒನ್ ಒನ್ ಟೂಗೆ ಅವರು ಕಾಲ್ ಮಾಡ್ತಾರೆ, ಸಹಾಯವಾಣಿಯ ಆ ನಂಬರಿಗೆ ಕಾಲ್ ಮಾಡ್ತಾರೆ. ಅಂದರೆ ಯಾರ ಬಗ್ಗೆ ಈಗೇನು ಇವರು ಚಂದ್ರಶೇಖರ್ ಅವರ ತಾಯಿ ಯಾರ ಬಗ್ಗೆ ಅನುಮಾನ ಇದೆ ಅಂತ ತೂರ್ತಿದಾರಲ್ಲ ಅವರ ಬಗ್ಗೆನೇ ಚಂದ್ರಶೇಖರ್ ಅವರು ಉಲ್ಲೇಖ ಮಾಡಿದ್ದಾರೆ. ನಂತರ ಎರಡನೇ ಸಂಶಯಕ್ಕೆ ಕಾರಣ ಏನು ಅಂದರೆ ಯಶವಂತ್ ಪರಶುರಾಮ್ ಪಾಟೀಲ್ ಅಂತೇಳಿ, ಯಶವಂತ್ ಪಾಟೀಲ್ ಅದರಲ್ಲಿ ಅವರು ಕೂಡ ಇರಬಹುದು ಅಂತ ಹೇಳಿದ್ದಾರೆ. ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮತ್ತು ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಪ್ಪ ಚಂದ್ರಶೇಖರ್ ಕೊಲ್ಲಾಪುರ್ ಅಂದರೆ ಏನು ತೀರ್ಕೊಂಡಿದ್ದಾರಲ್ಲ ಅವರು ಮಿಸ್ಸಿಂಗ್ ಆಗಿದ್ದಾರೆ, ಕಾಣೆಯಾಗಿದ್ದಾರೆ ಅಂತ ದೂರು ಕೊಡ್ತಾರೆ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನಿಗೆ ಮಕ್ಕಳಿಲ್ಲ. ಅದರಲ್ಲಿ ಅಂಶ ಹೆಂಗಿದೆ ಅಂತಂದರೆ ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನಿಗೆ ಮಕ್ಕಳಿಲ್ಲ, ಚಿಕ್ಕಪ್ಪನಿಗೆ ಸಮೀಪ ಇಲ್ಲಿ ರಕ್ತ ಸಂಬಂಧಿ ಅಂತ ಹೇಳಿ ಯಾರೂ ಇಲ್ಲ ಅಂತ ಹೇಳಿ ಆತ ಸುಳ್ಳು ಯಾಕೆ ಹೇಳಿದ್ದಾನೆ? ತಾಯಿ ಇದ್ದಾರೆ, ಇಬ್ಬರು ಸೋದರರಿದ್ದಾರೆ, ಆದರೂ ಕೂಡ ಈ ರೀತಿ ಯಾಕೆ ಅಂದರೆ ಇಲ್ಲಿ ಒಂದು ಅನುಮಾನ ಹುತ್ತುವ ಇಲ್ಲಿ ಕಟ್ತಾನೆ ಇದೆ. ಅದರಲ್ಲಿ ದೂರಿನಲ್ಲಿ ನಮೂದಿಸ್ತಾರೆ. ಹಾಗೆ ತಾಯಿ ಎರಡು ಜನ ಸಹೋದರರು ಕೌಲ್ಗೇರಿ ಗ್ರಾಮಸ್ಥರಲ್ಲಿ ಎಲ್ಲ ಪರಿಚಯ ಇದ್ದರೂ ಕೂಡ ಇಲ್ಲಿ ಇದು ಎಲ್ಲ ಗೊತ್ತಿದ್ದು ಕೂಡ ಈ ಯಶವಂತ್ ಪಾಟೀಲರು ಪೊಲೀಸರಿಗೆ ಯಾಮಾರಿಸಿದ್ರೆ ಯಾಕೆ, ಸುಳ್ಳು ಯಾಕೆ ಹೇಳಿದರು ಅಂತ ಹೇಳಿ ಒಂದಿಷ್ಟು ಸಂಶಯ ಇದೆ ಅಂತ ಹೇಳ್ತಾರೆ. ಇನ್ನು ಮೂರನೇ ಸಂಶಯ ಏನಂದರೆ ಶಾಬುದ್ದೀನ್ ಬಳ್ಳಾರಿ ಅಂತ ಹೇಳಿ ಯಾರು ಅಂದರೆ ಯಾರ ಮೇಲೆ ದೂರಿತ್ತು, ನನ್ನ ಅಲ್ಲಿಂದ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ಅರ್ಥದಲ್ಲಿ ಅವರು ನನ್ನ ಮಗನ, ಈ ತಾಯಿಯ ದೂರಿನಲ್ಲಿ ಹೇಳೋದು ನನ್ನ ಮಗನ ಅಂದರೆ ಈ ಚಂದ್ರಶೇಖರ್ ಏನಿದ್ದಾರಲ್ಲ ಅವರ ಆಸ್ತಿ ಹತ್ತಿರದೇ ಅಂದರೆ ಒಂದು ಐದು ಫೀಟ್ನಲ್ಲೇ ಅವರು ಬಾಡಿಗೆದಾರರಾಗಿದ್ದರು. ನನ್ನ ಮಗನ ಮನೆಯಲ್ಲಿ ಆ ಬಿದ್ದಿರುವ ಆ ಕೊಳೆತ ಶವ ಸಪೋಸ್ ಅವ್ರು ಸತ್ತಾರ ಅಂದರೂ ಕೂಡ ಇವರಿಗೆ ದುರ್ವಾಸನೆ ಬಂದಿರಲಿಲ್ವ ಹೆಂಗೆ? ಒಂದು ಹೆಗ್ಗಣ ಸತ್ತರೆ, ಒಂದು ನಾಯಿ ಸತ್ತರೆ, ಹಂದಿ ಸತ್ತರೆ ಅಷ್ಟೊಂದು ವಾಸನೆ ಬರ್ತದೆ, ಇವರಿಗೆ ಬಂದಿರಲಿಲ್ವಾ ಅಥವಾ ಮೂಗು ಕೆಟ್ಟು ಹೋಗಿತ್ತಾ ಅನ್ನೋ ಅರ್ಥದಲ್ಲಿ ಅವ್ರು ಕೇಳ್ತಾ ಇದ್ದಾರೆ. ಬಂದಿದ್ದರೆ ಪೊಲೀಸರಿಗೆ ಯಾಕೆ ಅವ್ರು ತಿಳಿಸ್ಲಿಲ್ಲ?
ಅಂದರೆ ಅದು ಏನು ಕಾರಣ? ಇವಿಷ್ಟು ಅನುಮಾನಗಳು ನಮಗಿದ್ದಾವೆ. ಹೀಗಾಗಿ ಇದು ಈ ಸಾವು ಸಹಜ ಅಲ್ಲ, ಅಸಹಜ, ಇದು ಒಂದು ಕೊಲೆ ಆಗಿರ್ಬೋದು ಅಂತ ಹೇಳಿ ದೂರ್ತಾರೆ. ಇಲ್ಲಿ ಜನಜಾಗೃತಿ ಸಂಘದ ಅಧ್ಯಕ್ಷ ಬಸವರಾಜ್ ಕೊರವರವರು ಮಾತಾಡ್ತಾರೆ, ಅದನ್ನು ಗರುಡ ನಿಮಗೆ ಕೇಳಿಸ್ತದೆ. ಜೊತೆಗೆ ಕೌಲ್ಗೆರೆ ಗ್ರಾಮದ ಹಿರಿಯರಾದ ಮುದುಕಪ್ಪ ಯಮೋಜಿ ಅವರು, ಸಂತೋಷ್ ಉಪ್ಪಾರವರು, ಅಶೋಕ್ ನಾವಳ್ಳಿ, ಮಾಂತೇಶ್ ಮೆಣಸಿನ್ಕಾಯಿ, ಲಗವಪ್ಪ ಬಾಳಮ್ಮನವರು, ಇವರು ಮತ್ತಿತರರೆಲ್ಲ ಅವರು ವಿದ್ಯಾಗಿರಿ ಠಾಣೆಗೆ ಬಂದು ದೂರನ್ನು ನೀಡ್ತಾರೆ. ಏನೇ ಇರಲಿ, ಆಸ್ತಿ ಇಲ್ಲಿ ನಿಜವಾಗ್ಲೂ ಅದು ಕೊಲೆನೇ ಆಗಿದ್ದರೆ ಆಸ್ತಿ ಅಸ್ಥಿ ಪಂಜರ ಮಾಡ್ತಾ? ಇದೊಂದು ಯಕ್ಷ ಪ್ರಶ್ನೆ. ಇದು ತನಿಖೆಯಿಂದ ಮಾತ್ರ ಗೊತ್ತಾಗತ್ತೆ. ಅದ್ಭುತ ಆಫೀಸರ್ ಇದ್ದಾರೆ ವಿದ್ಯಾಗಿರಿ ಠಾಣೆಯಲ್ಲಿ. ಆ ಅನುಮಾನನೇ ಅವ್ರಿಗೆ ಬೇಸ್ ಅಂತ ಹೇಳ್ಬೋದು. ಯಾಕಂದರೆ ಏನು ಅವ್ರು ದೂರು ಕೊಡ್ಲಾರ್ದೆ ಇವರು ಸುಮೋಟ ಯಾಕೆ ಮಾಡಬೇಕು ಏನ? ಯಾಕಂದರೆ ಸುಮಾರು ಎರಡು ವರ್ಷ ಆಗೈತೆ ಅದು ಸ್ಕೆಲಿಟನ್ನಾಗಿ ಅದರಲ್ಲಿ ಏನು ಉಳಿದಿಲ್ಲ. ಈಗ ಒಂದು ರೀತಿಯಿಂದ ಹೆಣ ಕೆಬರೋದು ಅಂತಾರಲ್ಲ ಹಾಗೆ ಇನ್ನು ಏನೇನು ಅದ್ಭುತಗಳು ಹೊರಗೆ ಬರ್ತವೆ. ಈಗ ಬಸವರಾಜ್ ಕೊರವರವರವರ ಮುತುವರ್ಜಿಯಿಂದ ಇದು ಒಂದು ರೀತಿಯಿಂದ ಆ ಮುಚ್ಚಿಟ್ಟ ಹೆಣ ಒಂದು ರೀತಿಯಿಂದ ಈಗ ಹೊರಗೆ ಬರ್ತಾ ಇದೆ. ಸತ್ಯಾಂಶಗಳು ಹೊರಗೆ ಬರಲಿ ಅಂತ ಹೇಳ್ತಾ ಬಂದಾಗ ಮತ್ತೆ ನಿಮ್ಮ ಮುಂದೆ ನಾವು ಬರ್ತೀವಿ. ಈಗ ಬಸವರಾಜ್ ಕೊರವರವರು ಏನು ಮಾತಾಡ್ತಾರೆ, ಹಾಗೆ ಈ ಹಿಂದಿನ ಎಪಿಸೋಡ್ ಏನಂತ ಹೇಳಿ ಗರುಡ ನಿಮಗೆ ತೋರಿಸ್ತದೆ ನೋಡಿ.
ಚಂದ್ರಶೇಖರ್ ಕೊಲ್ಲಾಪುರ ಅನ್ನುವಂಥವ್ರದ್ದು ಮನೆ ಒಳಗಡೆ ಅದು ಆಸ್ತಿಗೆ ಸಂಬಂಧಪಟ್ಟಂಗೆ ಚಂದ್ರಶೇಖರ್ ಅನ್ನೋರು ಹದಿನೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದು ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಒಂದು ದೂರನ್ನು ಕೊಟ್ಟಿದ್ರು ಅವರು. ಒನ್ ಒನ್ ಟೂ ಫೋನ್ ಮಾಡಿ ಒಂದು ಕಂಪ್ಲೇಂಟ್ ಕೊಟ್ಟರು. ಅದೇ ರೀತಿ ಒಂದು ಐದಾರು ಕಂಪ್ಲೇಂಟ್ಗಳನ್ನು ಕೊಟ್ಟಾರ. ಎರಡು ಎರಡು ಜನ ಮೂರು ಜನರ ಮೇಲೆ ಅವರು ಸಂಶಯವನ್ನು ವ್ಯಕ್ತಪಡಿಸ್ಯಾರ. ಒಂದು ವಿನೋದ ಉತ್ತಪ್ಪನ್ ಅನ್ನುವಂಥವ್ರ ಮೇಲೆ, ಶಾಬುದ್ದೀನ್ ಬಳ್ಳಾರಿ ಅನ್ನುವಂಥವ್ರ ಮೇಲೆ, ಇನ್ನೊಬ್ಬ ಯಶವಂತ್ ಪಾಟೀಲ್ ಅನ್ನುವಂಥವ್ರ ಮೇಲೆ. ಇವರಿಂದ ನನಗೆ ಜೀವ ಬೆದರಿಕೆ ಇದೆ ಮತ್ತು ಫೋರ್ಸ್ಫುಲಿ ಆಗಿ ನನ್ನಿಂದ ಮನೆಯಿಂದ ಹೊರಗೆ ಹಾಕಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಇವರು ಅಂತೇಳಿ ಕೊಟ್ಟಾರ. ಸೊ ನಾವು ಇವತ್ತು ಮಾನ್ಯ ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೆ ನಾವು ಮನವಿ ಮಾಡ್ಕೊಂಡಿದ್ದೇನಂತ ಕೇಳಿದ್ರೆ, ಅವರ ತಾಯಿ ತಾಯಿಗೆ ಅದು ಸಂಶಯ ಇದೆ ಏನಂತೇಳಿ, ಇದು ಕೊಲೆ ಆಗಿರಬಹುದು ನನ್ನ ಮಗಂದು ಆಸ್ತಿಗೆ ಸಂಬಂಧಪಟ್ಟಂಗೆ ಅಂತೇಳಿ. ಆಮೇಲೆ ಸುಮ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವರ ಒಂದು ಕುಟುಂಬದ ಆಸ್ತಿ ಅನ್ನ ಬೇರೆಯವರಿಗೆ ಒಂದು ಪರಭಾರ ಮಾಡಿದ್ದಾರೆ ಅವರು. ಬಿಟ್ಟು ಕೊಡುವಾಗ ವಾರಸ ವಾರಸ ಹಚ್ಕೊಳಕ್ ಹೋದಾಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜೀವಂತ ಅದಾರ ಅವರು. ಅದರ ನಂತರ ಅವ್ರು ಕಂಡಿಲ್ಲ. ಅಂದ್ರೆ ಸುಮಾರು ಎರಡು ವರ್ಷ ಆಗೈತಿ. ಎರಡು ವರ್ಷ ಆಗಿ ಒಬ್ಬ ತೀರ್ಕೊಂಡು ಎರಡು ವರ್ಷ ಒಳಗಡೆ ಬಾಡಿ ಇದ್ದಾಗ ಇವತ್ತು ಒಂದು ಹೆಗ್ಗಣ ಸತ್ರ ಅಥವಾ ಒಂದ್ ಎಲ್ಲೋ ಒಂದು ನಾಯಿ ಕುನ್ನಿ ಸತ್ರ ಸುಮಾರು ಎಂಟತ್ತು ದಿವಸ ವಾಸನೆ ಇರ್ತದೆ ಸುತ್ತಲೂ. ಶಾಬುದ್ದೀನ್ ಅಲ್ಲೇ ಪಕ್ಕದ ಮನೇನೆ, ಶಾಬುದ್ದೀನ್ ಮನೆ, ಶಾಬುದ್ದೀನ್ ಮೇಲೆ ಸಂಶಯ ಇರೋದು ಇದರಲ್ಲಿ. ಶಾಬುದ್ದೀನ್ ಮನೆ ಅಲ್ಲೇ ಪಕ್ಕದಲ್ಲಿ ಇರೋದ್ರಿಂದ ಆ ಒಂದು ಒಳಗಡೆ ಇರುವಂತ ಒಂದು ದೇಹ ಬಿದ್ದು ಅದು ಕೊಳತು ಅದು ಫುಲ್ ಸ್ಕೆಲಿಟನ್ ಎಲ್ಲ ಹೊರಗಡೆ ಬಂದು ಆಗೋವರೆಗೂ ಅವನಿಗೆ ವಾಸನೆನೇ ಬಂದಿಲ್ಲ ಏನು ಅನ್ನುವಂಥ ಪ್ರಶ್ನೆ ಇಲ್ಲಿ ಕಾಡ್ತದೆ.
ಅವಂದೇನು ಪಾತ್ರ ಇದ್ರಾಗ ಶಾಬುದ್ದೀನ್?
ಏನಂತ ಕೇಳಿದ್ರೆ ಅವರು ನಾನು ಕಬ್ಜಾ ಒತ್ತಿ ಇದೀನಿ, ನಾವು ಕಬ್ಜಾ ಬಿಡಿಸಬಾರದು ಅಂತ ಕೋರ್ಟ್ ಮೊರೆ ಹೋಗಿದ್ರು. ಒಂದು ಆ ಅವ್ರು ಇರೋ ಮನೆ, ಅದು ಮನೆ, ಅದು ಎಂಟೈರ್ ಪ್ರಾಪರ್ಟಿ ಮಾಳಮಡ್ಡಿ ಒಳಗಡೆ.
ಯಾವ ಏನು ಕಬ್ಜಾ? ಮನೆ, ಹಾಂ. ಎಲ್ಲಿ ಮನೆ? ಮನೆ ಮನೆ ಎಲ್ರಿದ? ಹಾಂ.
ಇದು ಎಂಟೈರ್ ಪ್ರಾಪರ್ಟಿ ಸುಮಾರು ಒಂಬತ್ತು ಗುಂಟೆ ಆಸ್ತಿ. ಒಂಬತ್ತು ಗುಂಟೆ ಆಸ್ತಿ ಸಹ ಏನ ಆಗಿತ್ತು ಅಂತ ಕೇಳಿದ್ರೆ ಈ ಕೊಲ್ಲಾಪುರ ಅನ್ನೋರಿಗೆ ಅವ್ರ ಹೆಂಡತಿ ಕಡೆಯಿಂದ ಬಂದಿರುವಂತ ಆಸ್ತಿ. ಹೆಂಡತಿನೂ ಸತ್ಲು, ಕೊಲ್ಲಾಪುರವರೆಗೂ ಮಕ್ಕಳಿಲ್ಲ ಅಂದಮೇಲೆ ಇವು ಇವನು ಸತ್ತು ಹೋದ ಅಂದ್ರೆ ಈ ಆಸ್ತಿ ನಮಗೆ ಬರ್ಬೋದು ಅನ್ನುವಂಥ ಒಂದು ಏನು ಮುನ್ನಾಲ ದುರಾಲೋಚನೆ ಮಾಡಿ ಇದನ್ನು ಮಾಡಿರ್ಬೋದು ಅನ್ನುವಂಥ ಸಂಶಯ ಅವ್ರ ಇಡೀ ಕುಟುಂಬಕ್ಕಿದೆ.
ದುರಾಲೋಚನೆ.
ಹಾಗಾಗಿ ನಾವು ಇವತ್ತು ಸನ್ಮಾನ್ಯ ಪೊಲೀಸ್ ಇನ್ಸ್ಪೆಕ್ಟರ್ ಅವ್ರನ್ನ ಭೇಟಿಯಾಗಿ ಯಾವ ಅಂಶಗಳ ಮೇಲೆ ನಮಗೆ ಡೌಟ್ ಐತಿ. ಒಂದು, ಅಲ್ಲಿ ವಾಸನೆ ಬಂದಿರಕ್ಕಿಲ್ಲ ಏನು ಒಂದು. ಎರಡನೇದ್ದು, ಫೋರ್ಜರಿ ಪಟ್ಟಿ ದಾಖಲೆಗಳನ್ನ, ಅನ್ರಿಜಿಸ್ಟರ್ ದಾಖಲೆಗಳನ್ನ ಮಾಡಿಕೊಂಡು ಹಕ್ಕು ಬಿಟ್ಟು ಮಾಡ್ಕೊಳ್ಳುವಂತ ಒಂದಿಷ್ಟು ಪ್ರಯತ್ನಗಳನ್ನು ಮಾಡಿದ್ದಾರೆ ಇವರೆಲ್ಲ. ಆಮೇಲೆ ಕೋರ್ಟ್ ಮೂಲಕ ನಾವು ಹೆಸರು ಕೂಡಿಸ್ಕೊಳ್ಳೋ ಎಕ್ಸ್ ಪಾರ್ಟಿ ಆರ್ಡರ್ ಮಾಡ್ಕೊಳ್ಳೋಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ.
ಹಾಂ.
ಸೊ ಹಾಗಾಗಿ ಇವೆಲ್ಲವೂ ಸಂಶಯಾಸ್ಪದ ಅದಾವ. ಆಮೇಲೆ ಮೊದಲಿಗೆ ಒಂದು ಪ್ರಮುಖ ಪ್ರಬಲವಾದಂತ ಒಂದು ಸಾಕ್ಷಿ ಏನಪ್ಪಾ ಇದರಲ್ಲಿ ಅಂತ ಕೇಳಿದ್ರೆ, ಸಾಯೋದಕ್ಕಿಂತ ಮುಂಚೆನೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇವ್ರ ಮೇಲೆ ಎಲ್ಲರ ಮೇಲೂ ಒನ್ ಒನ್ ಟೂ ಫೋನ್ ಮಾಡಿ ದೂರ್ ಕೊಟ್ಟಿದ್ದಾರೆ. ಆ ದೂರ್ ಕಾಪಿ ಕೂಡ ಇಲ್ಲಿದೆ. ಅದು ದೂರ್ ಕಾಪಿ ನಮಗೆ ಪೊಲೀಸ್ ಠಾಣೆಯಿಂದನೇ ಸಿಕ್ಕಿದೆ.
ಹ್ಞೂ. ಹ್ಞೂ.
ಸೊ ಹಾಗಾಗಿ ಇವರು ಈ ಮೂವರ ಮೇಲೂ, ಶಾಬುದ್ದೀನ್ ಮೇಲೆ, ವಿನೋದನ ಮೇಲೆ, ಯಶವಂತನ ಮೇಲೆ ಇಡೀ ಕುಟುಂಬಕ್ಕೆ ಸಂಶಯ ಇದೆ. ಹೀಗಾಗಿ ಅವರನ್ನು ವಿಚಾರಣೆಗೆ ಒಳಪಡಿಸಬೇಕು. ಇದು ಕೊಲೆ ಆಗಿರ್ಬೋದು ಅನ್ನುವಂಥ ಸಂಶಯ ಇದೆ ಅಂತೇಳಿ ನಾವು ದೂರು ಕೊಟ್ಟಿದ್ದೀವಿ.
ಇನ್ನೊಬ್ರು ಯಾರು ಮತ್ತೆ? ಅವ್ರು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.